ನಮಸ್ಕಾರ ಗೆಳೆಯರೇ, ಇದು ಸುದ್ದಿ ಸಂಗಾತಿ ಧ್ವನಿ ಯೂಟ್ಯೂಬ್ ಚಾನೆಲ್. ಇಂದಿನ ವಿಶೇಷ ಸುದ್ದಿ ಸಮಾಚಾರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ತುಮಕೂರಿನಲ್ಲಿ ಯಶಸ್ವಿಯಾಗಿ ನಡೆದ ಅಪ್ಪ ಪ್ರಶಸ್ತಿ ಪ್ರದಾನ ಸಮಾರಂಭ. ಕಲ್ಪತರು ನಾಡು, ಸಾಹಿತಿಗಳ ಬೀಡು ಮತ್ತು ನಡೆದಾಡುವ ದೇವರ ನೆಲೆಯಾದ ತುಮಕೂರಿನ ಕನ್ನಡ ಸಾಹಿತ್ಯ ಪರಿಷತ್ನ ಕನ್ನಡ ಭವನದಲ್ಲಿ ಕಳೆದ ಭಾನುವಾರ ಸಾಹಿತ್ಯ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿತ್ತು. ನಿಮ್ಮ ಸುದ್ದಿ ಸಂಗಾತಿ ಧ್ವನಿ ಯೂಟ್ಯೂಬ್ ಚಾನೆಲ್ ಮತ್ತು ಬಹುಮುಖಿ ಗೆಳೆಯರ ಬಳಗದ ಆಶ್ರಯದಲ್ಲಿ ನಡೆದ ರಾಜ್ಯ ಮಟ್ಟದ ಅಪ್ಪ ಪ್ರಶಸ್ತಿ ಮತ್ತು ಮುಂಗಾರು ಕವಿಗೋಷ್ಠಿ ಕಾರ್ಯಕ್ರಮಗಳು ಅಂದು ಅದ್ಧೂರಿಯಾಗಿ ನಡೆದವು.
ಕೋರುತ್ತಾ ಈ ಸ್ವಾಗತ ಭಾಷಣ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಗೆಳೆಯರೆ.
ಈ ಸಮಾರಂಭವನ್ನು ಕನ್ನಡದ ಪ್ರಸಿದ್ಧ ಸಾಹಿತಿ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರು ಉದ್ಘಾಟಿಸಿ ಮಾತನಾಡಿದರು.
ಹತ್ತನೇ ಶತಮಾನದಲ್ಲಿ ಹತ್ತನೇ ಶತಮಾನದಲ್ಲಿ ಪಾಂಡವ ರಾಜ್ಯವಾದಂತಹ ವಿಕ್ರಮಾದಿತ್ಯ ಕರ್ಣನಿಗೆ ದುರ್ಯೋಧನ ಭೀಷ್ಮನಿಗೆ ಚೆನ್ನಾಗಿ ವಿಕ್ರಮ
ಕಾಲದೊಳಗಿದ್ದೂ ಕಾಲವನ್ನು ಮೀರುವವನೇ ನಿಜವಾದ ಕವಿ. ಕಾಲದೊಳಗೆ ಇರಬೇಕು, ಕಾಲವನ್ನು ಅರ್ಥ ಮಾಡಿಕೊಳ್ಳಬೇಕು. ಆಗ ಮಾತ್ರ ಸೃಜನಶೀಲ ಲೇಖಕನಾಗಲು ಸಾಧ್ಯ. ಶೂನ್ಯವಲ್ಲದ ಕಾಲ ನಿರ್ಮಿಸಿರುವ ಸಿದ್ಧ ಮಾದರಿಗಳನ್ನು ಮೀರುವವನೇ ನಿಜವಾದ ಲೇಖಕ ಎಂದು ಈ ಸಂದರ್ಭದಲ್ಲಿ ಬರಗೂರು ರಾಮಚಂದ್ರಪ್ಪ ಅಭಿಪ್ರಾಯಪಟ್ಟರು.
ಆದರೆ ದುರ್ಯೋಧನನಿಗೆ ಬಹಳ ಆತ್ಮವಿಶ್ವಾಸ ಇರ್ತಾನೆ ಅವನು ಕರ್ಣ. ಕರ್ಣನಿಗೆ ಇದರಿಂದ ಬೇಜಾರಾಗತ್ತೆ. ಅವನು ಸಭೆಯಲ್ಲಿಯೇ ಕರ್ಣ ಏನ್ ಮಾಡ್ತಾನೆ, ಕೇಳ್ತಾನೆ, ದುರ್ಯೋಧನನ ಪ್ರಶ್ನೆ ಮಾಡ್ತಾನೆ, ಅದ್ರ ಜೊತೆಗೆ ಭೀಷ್ಮರನ್ನು ಪ್ರಶ್ನೆ ಮಾಡ್ತಾನೆ. ಇದೆಲ್ಲ ಆದ ಮೇಲೆ ಭೀಷ್ಮರು ಒಂದು ಮಾತನ್ನು ಹೇಳ್ತಾರೆ ಕರ್ಣನಿಗೆ, ಸೂಳ್ ಪಡೆಯಲಪ್ಪುದು ಕಾಣ ಮಹಾಜಿರಂಗದೋಳು ಅಂತಾರೆ. ಸೂಳ್ ಅಂದ್ರೆ ಸರದಿ ಅಂತ. ಈ ಮಹಾಯುದ್ಧ ರಂಗದಲ್ಲಿ ನಿನ್ನ ಸರದಿಯೂ ಬರುತ್ತೆ, ಸ್ವಲ್ಪ ಸುಮ್ಮನಿರಪ್ಪ ಅಂತಾರೆ. ಹಾಗಾಗಿ ನನ್ನ ಸರದಿಗಾಗಿ ನಾನು ಕಾಯ್ತಾ ಇದ್ದೆ. ಯಾಕೆಂದ್ರೆ ನಾವೆಲ್ಲ ಕರ್ಣ ಮತ್ತು ಏಕಲವ್ಯನ ಪರಂಪರೆಯವರು. ಹಾಗಾಗಿ ನಾವು ಕಾಯ್ಬೇಕಾಗಿರುತ್ತೆ. ಕರ್ಣ ಮತ್ತು ಏಕಲವ್ಯನ ಪರಂಪರೆಯವರು ಸಮಾಜದಲ್ಲಿ ಅನೇಕ ವಿಷಯಗಳಿಗೆ ಕಾಯ್ಬೇಕಾಗಿರುತ್ತೆ. ಇದನ್ನ ನಾನು ಟೀಕೆ ಅಂತ ಹೇಳ್ತಿಲ್ಲ, ಒಂದು ಪ್ರಸಂಗವನ್ನ ಅಷ್ಟೇ ನಿಮಗೆ ಜ್ಞಾಪಿಸ್ತಾ ಇದ್ದೇನೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ.
ಸಭೆಯಲ್ಲಿ ಕಸಾಪದ ಮಾಜಿ ಜಿಲ್ಲಾಧ್ಯಕ್ಷರಾದ ಬಾಹ ರಮಾಕುಮಾರಿ, ಕಸಾಪದ ಜಿಲ್ಲಾ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ಹಿರಿಯ ಲೇಖಕರಾದ ಅಮ್ಮಸಂದ್ರ ಸುರೇಶ್, ಪತ್ರಕರ್ತ ಮತ್ತು ವಕೀಲರಾದ ಸಾಚಿ ರಾಜಕುಮಾರ, ಅಪ್ಪ ಪ್ರಶಸ್ತಿ ಸಂಚಾಲಕರಾದ ಹಡವನಹಳ್ಳಿ ವೀರಣ್ಣಗೌಡ ಮತ್ತು ಪತ್ರಕರ್ತ ಮಂಜುನಾಥ್ ದಂಡಿನಶಿವರ ಮತ್ತಿತರರು ಸಭೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು.
ಈಗಾಗಲೇ ರಮಾಕುಮಾರಿ ಅವರು, ಸುರೇಶ್ ಅವರು, ಸಿದ್ಲಿಂಗಪ್ಪ ಅವರು ಈ ಅಪ್ಪ ಪ್ರಶಸ್ತಿಯನ್ನ ಕುರಿತಂತೆ ಮಾತಾಡಿದ್ದಾರೆ ಮತ್ತು ವೀರಣ್ಣಗೌಡರು ಸವಿಸ್ತಾರವಾಗಿ ನಾನು ಯಾಕೆ ಅಪ್ಪ ಪ್ರಶಸ್ತಿಯನ್ನು ಕೊಟ್ಟೆ ಅಂತ ಹೇಳಿದ್ದಾರೆ. ಈ ಅಪ್ಪ ಪ್ರಶಸ್ತಿಯನ್ನ ಅಮ್ಮ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ, ಆದ್ರಿಂದ ನಾವು ಅಪ್ಪ ಪ್ರಶಸ್ತಿ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಎಲ್ಲಿ ಅಪ್ಪ ಅಮ್ಮನ ಮಕ್ಕಳನ್ನ ಜಗಳ ನಿಲ್ತಾರೋ ಅಂತ ನನಗೊಂದೊಂದ್ಸರಿ ಅನ್ಸೋದುಂಟು. ಅವರಿಬ್ಬರ ಮಧ್ಯೆ ಜಗಳ ಅಲ್ಲ ಇದು.
ಸಾಹಿತಿ ಮತ್ತು ಸಂಘಟಕರಾದ ಟಿ ಸತೀಶ್ ಜವರೇಗೌಡ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಅಂದ್ರೆ ಒಂದು ಕುಟುಂಬದಲ್ಲಿ ಅಪ್ಪ ಮತ್ತು ಅಮ್ಮ ಇಬ್ಬರನ್ನು ಸಮಾನವಾಗಿ ಕಾಣಬೇಕು ಎನ್ನುವ ಆಶಯದೊಂದಿಗೆ ಹುಟ್ಟಿದ ಈ ಪ್ರಶಸ್ತಿ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ಸಭೆಯಲ್ಲಿ ಅಪ್ಪ ಪ್ರಶಸ್ತಿ ಪುರಸ್ಕೃತ ಲೇಖಕರಾದ ಶ್ರೀಮತಿ ಸ್ಮಿತಾ ಅಮೃತರಾಜ್, ಮಲ್ಲಿಕಾರ್ಜುನ ಶಲ್ಲಿಕೇರಿ, ಡಾಕ್ಟರ್ ವೆಂಕಟೇಶಮೂರ್ತಿ ಮತ್ತು ಗುರುರಾಜ್ ಕಂಟಲಗೆರೆ ಅವರನ್ನು ತಲಾ ಐದು ಸಾವಿರ ನಗದು ಪುರಸ್ಕಾರದೊಂದಿಗೆ ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಲಾಯಿತು.
ಬಳಗದ ವತಿಯಿಂದ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಹಳವನಹಳ್ಳಿ ವೀರಣ್ಣವರಿಗೆ ನಾವು ಸ್ಫೂರ್ತಿದಾಯಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಮ್ಮ ಬೆಂಬಲ ಸದಾ ನಿಮ್ಮ ಜೊತೆ ಇರ್ತದೆ. ನೀವು ಸಾಹಿತ್ಯ ಕ್ಷೇತ್ರಕ್ಕೆ ಆ,
ಮಧ್ಯಾಹ್ನ ನಡೆದ ರಾಜ್ಯಮಟ್ಟದ ಕವಿಗೋಷ್ಠಿಯಲ್ಲಿ ಸುಮಾರು ನಲವತ್ತು ಕವಿ ಕವಯತ್ರಿಯರು ಭಾಗವಹಿಸಿ ತಮ್ಮ ಸ್ವರಚಿತ ಕವನಗಳನ್ನು ವಾಚನ ಮಾಡಿದರು. ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಲೇಖಕಿ ಮಮತಾ ಅರಸೀಕೆರೆ ವಹಿಸಿದ್ದರು. ಕವಿಯತ್ರಿ ರಂಗಮ್ಮ, ಸಾಮಾಜಿಕ ಹೋರಾಟಗಾರ ನರುಗನಹಳ್ಳಿ ಕೆಂಪೇಗೌಡ, ಸಾಹಿತಿ ಹಡವನಹಳ್ಳಿ ವೀರಣ್ಣಗೌಡ, ಲೇಖಕ ಮಂಜುನಾಥ್ ದಂಡಿನಶಿವರ, ವಸಂತ್ ಕುಮಾರ್ ಮುಂತಾದವರು ಭಾಗವಹಿಸಿದ್ದರು. ಶ್ರೀಮತಿ ಕೆವಿ ವಿವೇಕ ಮತ್ತು ಗೋಪಾಲ್ ಹಾಗೂ ಇ ಶಿವಣ್ಣ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದರು. ಎಆರ್ ರಂಗಸ್ವಾಮಿ ಮತ್ತು ಎಂ ಶೋಭಾ ವಂದಿಸಿದರು. ಕಾರ್ಯಕ್ರಮದಲ್ಲಿ ಬರಗೂರು ರಾಮಚಂದ್ರಪ್ಪರೊಂದಿಗೆ ಫೋಟೋ ತೆಗೆಸಿಕೊಳ್ಳಲು ಸಾಹಿತ್ಯಾಸಕ್ತರು ಮುಗಿಬಿದ್ದಿದ್ದು ಕಾರ್ಯಕ್ರಮದ ವಿಶೇಷ ಸಂಗತಿಯಾಗಿತ್ತು.